ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಬಹಳ ಕುತೂಹಲ ಮೂಡಿಸ್ತಿರುವಂತಹ ಚುನಾವಣೆ ಅಂದ್ರೆ ಅದು ಬಿಹಾರ ವಿಧಾನಸಭಾ ಚುನಾವಣೆ. ಈಗಾಗಲೇ ಚುನಾವಣೆಗೆ ದಿನಾಂಕ ಕೂಡ ನಿಗದಿಯಾಗಿದೆ. ಮುಂದಿನ ತಿಂಗಳು 6 ಮತ್ತು 11ಕ್ಕೆ ಚುನಾವಣೆ ನಡೆದ್ರೆ ಎರಡು ಹಂತದಲ್ಲಿ 14ನೇ ತಾರೀಕು ರಿಸಲ್ಟ್ ಬರುತ್ತೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಈ ಚುನಾವಣೆಯನ್ನ ಎರಡೂ ಕಡೆಯವರು ಕೂಡ, ಒಂದು ಕಡೆಯಿಂದ NDA, ಮತ್ತೊಂದು ಕಡೆಯಿಂದ INDA, ಇಬ್ಬರೂ ಕೂಡ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತೀವ್ರ ಪೈಪೋಟಿ ಎದುರಾಗಿತ್ತು. ಅಂತಿಮವಾಗಿ NDA ಅಧಿಕಾರವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿತ್ತು. ಈ ಬಾರಿ ಮತ್ತೊಮ್ಮೆ ಅದೇ ರೀತಿಯಾದಂತಹ ಪೈಪೋಟಿಯನ್ನ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಬ್ಬರೂ ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಕಾರಣಕ್ಕಾಗಿ ತಮ್ಮದೇ ಆದಂತ ರೀತಿಯಲ್ಲಿ ಪಟ್ಟು ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಜನರಿಗೆ ಉಚಿತ ಘೋಷಣೆ ಮಾಡುವುದು, ಆ ಯೋಜನೆ ಈ ಯೋಜನೆ ಅಂತ ಘೋಷಣೆ, ಇದೆಲ್ಲವೂ ಕೂಡ ನಿರಂತರವಾಗಿ ಬಿಹಾರದಲ್ಲಿ ಮುಂದುವರಿತಾನೆ ಇದೆ. ಇದರ ನಡುವೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಬಿಹಾರದಲ್ಲಿ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನೇನು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ನಾನು ಆರಂಭದಲ್ಲಿ ಹೈಲೈಟ್ಸ್ ಅನ್ನ ಹೇಳ್ತಾ ಹೋಗೋದಾದ್ರೆ, ಒಂದು ಕಡೆಯಿಂದ NDAಗೂ ಕೂಡ ಇದೀಗ ಸೀಟ್ ಶೇರಿಂಗ್ ಬಹಳ ದೊಡ್ಡ ಮಟ್ಟಿಗಿನ ಸಮಸ್ಯೆ ಆಗಿದೆ. ಪ್ರಮುಖ ನಾಯಕನೇ ಕೈ ಕೊಡುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೊಂದು ಕಡೆಯಿಂದ INDAಲ್ಲೂ ಕೂಡ ಅಂಥದ್ದೇ ಒಂದು ಪರಿಸ್ಥಿತಿ ಇದೆ. ಹಾಗಾದ್ರೆ ಸೀಟ್ ಶೇರಿಂಗ್ ವಿಚಾರದಲ್ಲಿ ಏನಾಗ್ತಿದೆ ಅದನ್ನು ಗಮನಿಸೋಣ. ಅದಕ್ಕಿಂತ ಬಹಳ ಕುತೂಹಲ ಮೂಡಿಸ್ತಾ ಇರೋದಂದ್ರೆ ಓರ್ವ ಹೊಸ ನಾಯಕನ ಎಂಟ್ರಿ ಆಗಿದೆ. ಚುನಾವಣೆ ಅಂದಾಗ ಆ ನಾಯಕ ಹೊಸ ನಾಯಕ ಅಲ್ಲ, ಅಂದ್ರೆ ಈ ಚುನಾವಣೆಯ ತಂತ್ರಗಾರಿಕೆ ಹೆಣೆಯೋದು ಅಂತಹ ವಿಚಾರದಲ್ಲಿ. ಆದ್ರೆ ಚುನಾವಣೆಗೆ ಸ್ಪರ್ಧೆ ಅಂತ ಬಂದಾಗ ಹೊಸ ನಾಯಕ ಅದು prashanth Kishore. ಸದ್ಯ ಅವ್ರ ಬಗ್ಗೆ ಬಹಳ ಚರ್ಚೆ ನಡೆಯಕ್ಕೆ ಶುರುವಾಗಿದೆ. ಯಾವ ಕಾರಣಕ್ಕಾಗಿ ಚರ್ಚೆ ಅಂದ್ರೆ, ಈ NDA INDA ಎರಡೂ ಕಡೆಯವರು ಕೂಡ ಜಾತಿ ಮತ್ತೊಂದು ಮಗದೊಂದು ಇಂತಹ ವಿಚಾರವನ್ನ ಇಟ್ಕೊಂಡು ಪ್ರಚಾರ ಮಾಡ್ತಿದ್ದಾರೆ. ಆದ್ರೆ ಪ್ಯೂರ್ಲಿ ಅಭಿವೃದ್ಧಿ ವಿಚಾರವನ್ನ ಇಟ್ಕೊಂಡು ಚರ್ಚೆ ಮಾಡ್ತಿರೋದು ಈ prashanth Kishore. ಹೀಗಾಗಿ prashanth Kishore ಪಾರ್ಟಿ ಏನಾದ್ರು ಮ್ಯಾಜಿಕ್ ಮಾಡುತ್ತಾ, ಏನ್ ಮಾಡುತ್ತೆ ಅನ್ನುವಂಥ ಕುತೂಹಲ ಇದೆ. ದಿನದಿಂದ ದಿನಕ್ಕೆ ಅವ್ರಿಗೆ ಸಿಗ್ತಿರುವಂತಹ ಬೆಂಬಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಎಲ್ಲೆಲ್ಲಿ ಸಮಾವೇಶಗಳನ್ನ ಮಾಡ್ತಿದ್ದಾರೆ ಅಲ್ಲಿ ಸಾಗರೋಪದಿಯಲ್ಲಿ ಜನ ಬರ್ತಾ ಇದ್ದಾರೆ. ಅದ್ರದೆಲ್ಲವೂ ಕೂಡ ಓಟ್ ಆಗಿ ಕನ್ವರ್ಟ್ ಆಗುತ್ತಾ, ಜಾತಿ ಮತ್ತೊಂದು ಮಗದೊಂದೆಲ್ಲವನ್ನೂ ಕೂಡ ಮೀರಿ ಅದ್ಯಾವುದು ಕೂಡ ಗೊತ್ತಿಲ್ಲ. ಆದ್ರೆ prashanth Kishore ಬಗ್ಗೆ ಒಂದಷ್ಟು ಚರ್ಚೆ ಶುರುವಾಗಿದೆ. ಆ ವಿವರವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಚುನಾವಣೆಯ ಕಣವನ್ನ ನೋಡೋದಾದ್ರೆ ಕಳೆದ ಬಾರಿ ಏನಾಗಿತ್ತು ಅನ್ನೋದನ್ನ ಒಂದು ಸಣ್ಣದಾಗಿ ಹೇಳಿ ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರ್ತೀನಿ. ಒಟ್ಟು 243 ವಿಧಾನಸಭಾ ಕ್ಷೇತ್ರ, 122 ಮ್ಯಾಜಿಕ್ ನಂಬರ್. ಕಳೆದ ಬಾರಿ NDA ಒಕ್ಕೂಟ ಅಧಿಕಾರವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿತ್ತು. NDA ಗೆದ್ಕೊಂಡಂತ ಸ್ಥಾನ 125, ಮ್ಯಾಜಿಕ್ ನಂಬರ್ 122, ಇವ್ರು ಗೆದ್ಕೊಂಡಿದ್ದು 125, ಅಂದ್ರೆ ಸರಳ ಬಹುಮತವನ್ನ ಪಡೆದು ಅಧಿಕಾರವನ್ನು ಹಿಡಿದಿದ್ರು. NDA ಪ್ರತ್ಯೇಕವಾಗಿ ಗಮನಿಸ್ತಾ ಹೋಗೋದಾದ್ರೆ BJP 74, JDU 43, HM 4, ಇತರೆ 4. ನೋಡಿ, ಅಲ್ಲಿ JDUಗಿಂತ BJP 1 to double ಸ್ಥಾನವನ್ನ ಗೆದ್ಕೊಂಡ್ರು ಕೂಡ ಬಿಜೆಪಿ ಕಡೆಯಿಂದ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಆಗಲಿಲ್ಲ. nitish kumar ಮುಖ್ಯಮಂತ್ರಿ ಆದರು. ಅಂದ್ರೆ ಅಲ್ಲಿಯ ಪರಿಸ್ಥಿತಿ ಆ ರೀತಿಯಾಗಿದೆ. ಇನ್ನು INDA ವಿಚಾರಕ್ಕೆ ಬರೋದಾದ್ರೆ ಕಳೆದ ಬಾರಿ 110 ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಮ್ಯಾಜಿಕ್ ನಂಬರ್ 122, 110 ಸ್ಥಾನ, ಅಂದ್ರೆ ತೀವ್ರವಾದ ಪೈಪೋಟಿಯನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ರು. RJD 75, Congress ಕೇವಲ 19 ಸ್ಥಾನ. ಕಳೆದ ಬಾರಿ ಈ INDA ಒಕ್ಕೂಟ ಹೊಡೆತ ಕೊಟ್ಟಿದ್ದೆ ಕಾಂಗ್ರೆಸ್. ಅವ್ರು ಸ್ಪರ್ಧಿಸಿದಂತ ಕ್ಷೇತ್ರಗಳು 70, ಗೆದ್ಕೊಂಡಿದ್ದು ಬರೀ 19 ಮಾತ್ರ. ಇದು RJD ಬಹಳ ಸಿಟ್ಟು ತರಿಸ್ಬಿಟ್ಟಿತ್ತು ಕಳೆದ ಬಾರಿ. ನಾವು ಇಷ್ಟೊಂದು ಸ್ಥಾನವನ್ನು ಗೆದ್ಕೊಂಡಿದ್ದೇವೆ, ಆದ್ರೆ ಕಾಂಗ್ರೆಸ್ನ ಪ್ರದರ್ಶನ ಒಂದು ರೀತಿಯಲ್ಲಿ ನಿರಾಸದಾಯಕ ಎನ್ನುವಂತ ರೀತಿಯಲ್ಲಿ ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಇನ್ನು ಕಮ್ಯುನಿಸ್ಟ್ ಪಾರ್ಟಿಯವರು ಒಂದು 12, ಇತರರು 4 ಸ್ಥಾನವನ್ನ ಈ INDA ಬಣದ ವಿಚಾರದಲ್ಲಿ ಗೆದ್ದುಕೊಂಡಿದ್ರು. ಈಗ ಸದ್ಯದ ಕಣ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಿಹಾರದಲ್ಲಿ ರಾಷ್ಟ್ರೀಯ ಪಕ್ಷಗಳ ಆಟ ಹೆಚ್ಚು ನಡೆಯೋದಿಲ್ಲ. ಈ ಹಿಂದಿನಿಂದಲೂ ಕೂಡ ಬಿಜೆಪಿ ಒಂದೇ ರೀತಿಯಲ್ಲಿ ಸ್ಥಾನಗಳನ್ನು ಗೆದ್ಕೊಂಡು ಬರ್ತಾ ಇದೆ, ಸ್ವಲ್ಪ ಕಡಿಮೆ ಸ್ವಲ್ಪ ಹೆಚ್ಚು ಎನ್ನುವ ರೀತಿಯಲ್ಲಿ. ಕಾಂಗ್ರೆಸ್ನ ಪರಿಸ್ಥಿತಿ ಹೇಗೆ ಅಂದ್ರೆ, ಒಂದು ಕಾಲದಲ್ಲಿ ಅಧಿಕಾರವನ್ನ ಹಿಡಿದಿದ್ದಂತ ಪಕ್ಷ ಅದು, ಒಂದು ಕಾಲದಲ್ಲಿ ಕ್ಲೀನ್ ಸ್ವೀಪ್ ಮಾಡ್ತಾ ಇದ್ದಂತ ಪಕ್ಷ ಅದು. ಆದ್ರೆ ಈಗ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂದ್ರೆ, ಈಗ 19 ಕ್ಷೇತ್ರವನ್ನು ಕಳೆದ ಬಾರಿ ಗೆದ್ಕೊಂಡಿದ್ರು, ಅದರಲ್ಲೂ ಒಂದು ಬಾರಿ ಅಂತೂ ಕೇವಲ ಒಂದು ಸೀಟನ್ನ ಗೆದ್ಕೊಂಡು ಬಿಟ್ಟಿದ್ರು. ಅಲ್ಲಿ ಪ್ರಾದೇಶಿಕ ಪಕ್ಷಗಳು ತುಂಬಾ ಪ್ರಬಲವಾಗಿದೆ. ಒಂದು ಕಡೆಯಿಂದ ಲಾಲೂ ಪ್ರಸಾದ್ ಯಾದವ್ ನೇತೃತ್ವದ RJD, ಮತ್ತೊಂದು ಕಡೆಯಿಂದ JDU, nitish kumar ನೇತೃತ್ವದ JDU. ಇಲ್ಲಿ RJD ಒಂದು ಕಾಲದಲ್ಲಿ ಸುದೀರ್ಘವಾಗಿ ಅಧಿಕಾರವನ್ನು ಹಿಡಿದಂತ ಪಕ್ಷ, ಅದಾದ ಬಳಿಕ ಅಧಿಕಾರವನ್ನು ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಸದ್ಯ ಲಾಲೂ ಪ್ರಸಾದ್ ಯಾದವ್ ಮಗ ತೇಜಸ್ವಿ ಯಾದವ್ RJDಯ ಮುಖವಾಗಿ ಭರ್ಜರಿ ಪ್ರಚಾರ ಅಂತದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಇನ್ನು JDU ವಿಚಾರಕ್ಕೆ ಬರ್ತಾ ಹೋಗೋದಾದ್ರೆ, nitish kumar ವಾಜಪೇಯಿ ಕಾಲದಲ್ಲಿ ಅವರು NDA ಬಣದಲ್ಲಿ ಗುರುತಿಸಿಕೊಂಡಂತವ್ರು. ಅದಾದ ಬಳಿಕ Narendra modi ಯಾವಾಗ ಮುನ್ನೆಲೆಗೆ ಬಂದ್ರು, ಅದಾದ ಬಳಿಕ nitish kumar ಕೂಡ ಜಂಪಿಂಗ್ ಸ್ಟಾರ್ ಆಗ್ಬಿಟ್ರು. ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲಿ, ಒಮ್ಮೆ ಅಲ್ಲಿ, ಒಮ್ಮೆ ಇಲ್ಲಿ, ಯಾವಾಗ ಎಲ್ಲಿರ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಮುಖ್ಯಮಂತ್ರಿ ಮಾತ್ರ ನಿರಂತರವಾಗಿ ಆದ್ಕೊಂಡು ಬರ್ತಾನೆ ಇದ್ದಾರೆ. ಅಂದ್ರೆ ಅಧಿಕಾರಕ್ಕೋಸ್ಕರ ಯಾವಾಗ ಯಾವ ಕಡೆ ಜಂಪ್ ಆಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಕ್ಷಣಕ್ಕೂ ಕೂಡ nitish kumar ಅನ್ನ ನಂಬುವಂತ ಸ್ಥಿತಿಯಲ್ಲಿ ಯಾವ ಪಕ್ಷವೂ ಕೂಡ ಇಲ್ಲ. ಆದ್ರೆ ಅದರ ಆಚೆಗೆ nitish kumar ಬಿಹಾರದಲ್ಲಿ ಅತ್ಯಂತ ಜನಪ್ರಿಯ ನಾಯಕ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಸದ್ಯಕ್ಕೆ ಮರವಿನ ಕಾಯಿಲೆ ಅಂತ ಒಂದಷ್ಟು ಕಾಯಿಲೆಗಳೆಲ್ಲವೂ ಕೂಡ ಇದೆ. ಇದೆಷ್ಟರ ಮಟ್ಟಿಗೆ ಚುನಾವಣೆ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಕಾದು ನೋಡ್ಬೇಕು. ಆದ್ರೆ nitish kumar ಬಹಳ ಜನಪ್ರಿಯ ನಾಯಕ, ಆದ್ರೆ ಜಂಪಿಂಗ್ ಸ್ಟಾರ್ ಅಂತ ಹೆಸರು ಮಾಡಿದ್ದಾರೆ. 2014ರ ಬಳಿಕ 2025ರ ಅಂದ್ರೆ 14ರಿಂದ 25 ಅದ್ರ ನಡುವೆ ಒಂದು 4 ಬಾರಿ ಆ ಕಡೆ ಈ ಕಡೆ ಜಂಪ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ nitish kumar ಯಾರು ಕೂಡ ನಂಬುವಂತ ಸ್ಥಿತಿಯಲ್ಲಿಲ್ಲ. ಸದ್ಯ NDA ಬಣದಲ್ಲಿ ಇದ್ದಾರಲ್ಲ, ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಾನು NDA ಬಿಟ್ಟು ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ. ಆದ್ರೆ ರಿಸಲ್ಟ್ ಬಂದ ಬಳಿಕ ಅಪ್ಪಿ ತಪ್ಪಿ ಮುಖ್ಯಮಂತ್ರಿ ಸ್ಥಾನ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇದೆ. ಇದು ಸದ್ಯ ಅಲ್ಲಿ ಇರುವಂತಹ ಪರಿಸ್ಥಿತಿ. ಈಗ ಅಲ್ಲಿ ಆಗ್ತಿರುವಂತಹ ಸಮಸ್ಯೆಗಳು ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ಈಗ ಸೀಟ್ ಶೇರಿಂಗ್ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳೆಲ್ಲವೂ ಕೂಡ ಶುರುವಾಗಿದೆ. ಅದರಲ್ಲೂ ಪ್ರಮುಖವಾಗಿ NDA ಬಣದ ವಿಚಾರಕ್ಕೆ ಬರ್ತಾ ಹೋಗೋದಾದ್ರೆ, ಕಳೆದ ಬಾರಿ ಎಷ್ಟರಲ್ಲಿ ಸ್ಪರ್ಧೆ ಮಾಡಿದ್ರೆ ಎಷ್ಟರಲ್ಲಿ ಗೆದ್ದಿದ್ರು ಅನ್ನೋದನ್ನ ಒಮ್ಮೆ ಗಮನಿಸ್ಬಿಡೋಣ. ಕಳೆದ ಬಾರಿ ಬಿಜೆಪಿ 110ರಲ್ಲಿ ಸ್ಪರ್ಧೆ ಮಾಡಿ 74ರಲ್ಲಿ ಗೆದ್ದಿದ್ರು. ಅಂದ್ರೆ ಒಂದು ಹಂತಕ್ಕೆ ಸ್ಟ್ರೈಕ್ ರೇಟ್ ಬಹಳ ಚೆನ್ನಾಗಿತ್ತು. JDU 115 ಸ್ಥಾನಗಳನ್ನ ಸ್ಪರ್ಧೆ ಮಾಡಿ ಬರೀ 43 ಸ್ಥಾನಗಳನ್ನ ಗೆದ್ಕೊಂಡಿದ್ರು, ಸ್ಟ್ರೈಕ್ ರೇಟ್ ಕಡಿಮೆ ಇತ್ತು. ಹೀಗಾಗಿ ಬಿಜೆಪಿ ಮತ್ತೆ JDU ನಡುವೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಸಣ್ಣ ಗೊಂದಲ ಅಂತದೆಲ್ಲವೂ ಕೂಡ ಇದೆ, ನಾವು ಜಾಸ್ತಿ ನಾವು ಜಾಸ್ತಿ ಎನ್ನುವಂತ ವಿಚಾರದಲ್ಲಿ. ಇನ್ನು ಈ INDA ಒಕ್ಕೂಟದ ವಿಚಾರಕ್ಕೆ ಬರೋದಾದ್ರೆ RJD 144 ಸ್ಪರ್ಧೆ 75ರಲ್ಲಿ ಗೆಲುವು, ಕಾಂಗ್ರೆಸ್ 70ರಲ್ಲಿ ಸ್ಪರ್ಧೆ ಬರೀ 19ರಲ್ಲಿ ಗೆಲುವು, ಇನ್ನು ಎಡಪಕ್ಷಗಳು 29ರಲ್ಲಿ ಸ್ಪರ್ಧೆ ಮಾಡಿದ್ರು 16ರಲ್ಲಿ ಗೆಲುವು, ಈ ತರ 20ರಲ್ಲಿ 8 ಗೆಲುವನ್ನು ಸಾಧಿಸಿದ್ರು. ಇದು ಕಳೆದ ಬಾರಿ ಎಷ್ಟು ಸ್ಪರ್ಧೆ ಎಷ್ಟು ಗೆಲುವನ್ನು ಸಾಧಿಸಿದ್ರು ಅಂತ. ಈ ಬಾರಿ ಏನ್ ಸಮಸ್ಯೆ ಆಗ್ತದೆ ಗಮನಿಸ್ತಾ ಹೋಗೋದಾದ್ರೆ, ನಮಗೆ ಬಿಹಾರದ NDA ಅಂತಿದ್ದ ಹಾಗೆ ನಮಗೆ ತಟ್ಟಂತ ನೆನಪಾಗೋದು ಬಿಜೆಪಿ ಮತ್ತೆ JDU, Nitish Kumar ನೇತೃತ್ವ JDU. ಆದ್ರೆ ಇವ್ರು ಮಾತ್ರ ಇಲ್ಲ. ಅದರ ನಡುವೆ ಸದ್ಯ ಪ್ರಮುಖ ನಾಯಕನಾಗಿ ಗುರುತಿಸಿಕೊಳ್ತಿರುವಂತ chirag paswan ಇದ್ದಾರೆ. ಅವರ ನೇತೃತ್ವದ LJP ಪಕ್ಷ ಇದೆ. chirag paswan ಯಾರು ಅಂದ್ರೆ ಸದ್ಯ ಕೇಂದ್ರ ಸಚಿವ ರಾಮ್ ವಿಲಾಸ್ ಪಾಸ್ವಾನ್ ಮಗ, ಹಾಗೆ ದಲಿತರ ಮುಖ ಎನ್ನುವ ರೀತಿಯಲ್ಲಿ ಬಿಹಾರದಲ್ಲಿ ತಕ್ಕ ಮಟ್ಟಿಗೆ ಗುರುತಿಸಿಕೊಂಡಿರುವಂತ ನಾಯಕ chirag paswan. ಸ್ವಲ್ಪ ಸಮಯಗಳ ಹಿಂದೆ ಅವರನ್ನ ನಾವು Narendra modi ಅವರ ಬಂಟ ಎನ್ನುವ ರೀತಿಯಲ್ಲಿ ಬಣ್ಣಿಸ್ತಾ ಇದ್ರು, ಅಥವಾ ವ್ಯಾಖ್ಯಾನ ವಿಶ್ಲೇಷಣೆ ಅಂತದೆಲ್ಲವೂ ಕೂಡ ನಡೀತಿತ್ತು. ಅಷ್ಟರ ಮಟ್ಟಿಗೆ ನರೇಂದ್ರ ಮೋದಿಗೆ ಆಪ್ತವಾಗಿದ್ದಂತಹ ನಾಯಕ. ಇದೀಗ chirag paswan NDAಗೆ ಕೈ ಕೊಡುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. NDAಗೆ ಕೈ ಕೊಟ್ಟರು ಅಂತಾದ್ರೆ ಅದು ದೊಡ್ಡ ಮಟ್ಟಿಗಿನ ಶಾಕ್ ಅಂತಾನೆ ಅನ್ಸ್ಕೊಳ್ಳುತ್ತೆ. ಅದ್ ಯಾಕೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ chirag paswan ದೊಡ್ಡ ಲೀಡರ್ ಆಗಿ ಏನು ಹೊರಹೊಮ್ಮಿರಲಿಲ್ಲ. ಆದ್ರೆ ಅದಾದ ಬಳಿಕ ಕೇಂದ್ರ ಸಚಿವನಾಗ್ತಾ ಇದ್ದ ಹಾಗೆ ಬಿಹಾರದಲ್ಲಿ ತಕ್ಕ ಮಟ್ಟಿಗೆ ಪ್ರಾಬಲ್ಯವನ್ನು ಹೊಂದೋದಕ್ಕೆ ಶುರುವಾಗಿದ್ದಾರೆ. ಯುವ ನಾಯಕ ಅಂತಲೂ ಕೂಡ ಕರೆಸ್ಕೊಳ್ತಿದ್ದಾರೆ. ಅದರಲ್ಲೂ ಕೂಡ ದಲಿತ ಸಮುದಾಯದ ನಾಯಕನಾಗಿರುವಂತಹ ಕಾರಣಕ್ಕಾಗಿ ಅದೊಂದು ಸಮುದಾಯದ ಒಂದು ಮುಖ ಎನ್ನುವ ರೀತಿಯಲ್ಲೂ ಕೂಡ ಗುರುತಿಸ್ಕೊಳ್ತಾ ಇದ್ದಾರೆ. ಏನಾಯ್ತು, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಿದ್ದೆ 5 ಕ್ಷೇತ್ರ, 5 ಕ್ಷೇತ್ರದಲ್ಲೂ ಕೂಡ chirag paswan ಪಕ್ಷ ಗೆದ್ಕೊಂಡು ಬಿಡ್ತು. ಅದಾದ ಬಳಿಕ chirag paswan ಬಲ ಜಾಸ್ತಿ ಆಯ್ತು. ಹೀಗಾಗಿ ಇದೀಗ chirag paswan ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ನಮಗೆ ಕನಿಷ್ಠ ನೀವು 45ರಿಂದ 50 ಅಥವಾ ಹೈಯೆಸ್ಟ್ 55 ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ. ಈಗ NDA ಹೇಳ್ತಾ ಇರೋದು ಅಥವಾ ಬಿಜೆಪಿ ಹೇಳ್ತಾ ಇರೋದು ಅಥವಾ JDU ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಇಲ್ಲ ನಾವು ನಿಮಗೊಂದು 25ರಿಂದ 30 ಕೊಡ್ತೀವಷ್ಟೇ ಅಂತ ಹೇಳಿ. ಆದ್ರೆ chirag paswan ಹೇಳ್ತಾ ಇರೋದೇನು, ಇಲ್ಲ ನನಗೆ 55 ಬೇಕು, 55 ಏನಾದ್ರೂ ಕೊಟ್ಟಿಲ್ಲ ಅಂತಾದ್ರೆ ನಾನು prashanth Kishore ಅವರ ಜನಸುರಾಗ ಪಕ್ಷದ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಳ್ತೀನಿ, ನಿಮಗ್ tata bye bye good bye ಹೇಳಿ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿ. ಆದ್ರೆ chirag paswan ರನ್ನ ಸುಲಭಕ್ಕೆ ಬಿಟ್ಕೊಡುವಂತ ಸ್ಥಿತಿಯಲ್ಲಿ ಬಿಜೆಪಿ ಇದೆಯಾ? ಇಲ್ಲ. ಈಗಾಗಲೇ ಬಿಜೆಪಿಗೆ ಅಥವಾ NDAಗೆ ಬಿಹಾರದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಲ್ಲೂ ಕೂಡ ಶುರುವಾಗಿದೆ. ಏನು, ಒಂದು prashanth Kishore ಪಾರ್ಟಿ, prashanth Kishore ಓಟ್ ಕೈ ಹಾಕೋದೇ ಬಿಜೆಪಿ ಓಟಿಗೆ ಅಥವಾ NDA ಓಟಿಗೆ, ಅದರಲ್ಲೂ ಕೂಡ nitish kumar JDU ಪಕ್ಷದ ಓಟಿಗೆ. ಹೀಗಾಗಿ ಅವರ ಒಂದು ಆತಂಕ ಇದ್ದೇ ಇದೆ, ಏನು ಬೇಕಾದ್ರೂ ಆಗಬಹುದು ಅಂತ. ಅದರ ನಡುವೆ chirag paswan ಯುವ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಆಪೋಸಿಟ್ ಮಾಡಿದ ತೇಜಸ್ವಿ ಯಾದವ್ಗೆ ಪೈಪೋಟಿ ಕೊಡುವಷ್ಟರ ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾರೆ ಒಂದು ಹಂತಕ್ಕೆ. ಈಗ chirag paswan ಏನಾದ್ರೂ ಕೈ ತಪ್ಪಿ ಹೋಗಿ ಬಿಡ್ತು ಅಂತಾದ್ರೆ NDA ಸಾಕಷ್ಟು ಓಟಿಗೆ ಅಥವಾ ಒಂದು ವೋಟ್ ಬ್ಯಾಂಕ್ ಅಂತ ಏನಿರುತ್ತೆ ಅದನ್ನ ಕಿತ್ಕೊಂಡು ಹೋಗುವಂತ ಸಾಧ್ಯತೆ ಇದ್ದೇ ಇರುತ್ತೆ. ಹೀಗಾಗಿ ಇದೀಗ ಸಣ್ಣ ಮಟ್ಟಿಗಿನ ಆತಂಕ ಶುರುವಾಗಿದೆ. ಹೀಗೆ ಹಠ ಹಿಡಿದು ಹೊರಟೋಗ್ಬಿಟ್ರೆ ಏನು ಮಾಡೋದು ಎನ್ನುವ ರೀತಿಯಲ್ಲಿ ಅಷ್ಟು ಕ್ಷೇತ್ರವನ್ನ ಕೊಡೋದಿಕ್ಕೂ ಮನ್ಸಿಲ್ಲ, ಕೊಡ್ಲಿಲ್ಲ ಅಂತ ಆಗ್ಬಿಟ್ರೆ ಕೈ ಕೊಟ್ರೆ ಏನು ಎನ್ನುವಂತ ಪರಿಸ್ಥಿತಿಗೆ ಇದೀಗ NDA ನಾಯಕರು ಬಂದ್ಬಿಟ್ಟಿದ್ದಾರೆ. ಆದ್ರೆ chirag paswan ಮಾತ್ರ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. 55 ಕ್ಷೇತ್ರ ಕೊಟ್ರ ಇರ್ತೀನಿ, ಇಲ್ಲ ನಾನು prashanth Kishore ಜೊತೆಗೆ ಮೈತ್ರಿ ಮಾಡ್ಕೊಳ್ತೀನಿ, ಅವ್ರ ಜೊತೆಗೆ ಹೋಗ್ತೀನಿ ಎನ್ನುವ ರೀತಿಯಲ್ಲಿ chirag paswan ಹೇಳ್ತಿದ್ದಾರೆ. ಯುವ ನಾಯಕ, ದಲಿತರ ಮುಖ ಎನ್ನುವ ರೀತಿಯಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ತೇಜಸ್ವಿ ಯಾದವ್ಗೆ ಪೈಪೋಟಿ ಕೊಡುವಂತ ನಾಯಕ, ಹೀಗಾಗಿ ಬಿಟ್ಕೊಡುವಂತ ಸ್ಥಿತಿಯಲ್ಲಿ NDA ಇಲ್ಲ. ಏನ್ ಮಾಡುತ್ತೆ ಎನ್ನುವಂತ ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇದೊಂದು ಸಣ್ಣ ಮಟ್ಟಿಗಿನ ಈಗ ಒಂದು ಆಂತರಿಕ ಸಂಘರ್ಷ ಇದೀಗ ಸಣ್ಣದಾಗಿತ್ತು, ಈಗ ಜೋರಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು INDA ಒಕ್ಕೂಟದ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ RJD ಮತ್ತೆ ಕಾಂಗ್ರೆಸ್ ನಡುವೆ ಒಂದು ಇದು ಶುರುವಾಗ್ಬಿಟ್ಟಿದೆ, ತಿಕ್ಕಾಟ ಶುರುವಾಗ್ಬಿಟ್ಟಿದೆ. ಏನಕ್ಕೆ ತಿಕ್ಕಾಟ? ಕಳೆದ ಬಾರಿ ಕಾಂಗ್ರೆಸ್ಗೆ 70 ಸ್ಥಾನವನ್ನು ಕೊಟ್ಟಿದ್ರು, ಗೆದ್ದಿದ್ದು 19 ಸ್ಥಾನ ಮಾತ್ರ. ಜೊತೆಗೆ ಅದಾದ ಬಳಿಕ ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಬಂದರೂ ಕೂಡ ಹೇಳ್ಕೊಳ್ಳುವಂತ ಸಾಧನೆ ಕಾಂಗ್ರೆಸ್ಗೆ ಇಲ್ಲ. ಹೀಗಾಗಿ ಈ ಬಾರಿ 70 ಕ್ಷೇತ್ರಗಳನ್ನ ಕೊಡೋದಕ್ಕೆ RJD ready ಇಲ್ಲ. ನಾವು ಕೊಟ್ಟಷ್ಟು ತಗೊಳ್ಳಿ ಎನ್ನುವಂತ ಮನಸ್ಥಿತಿ, ಒಂದು 55ರಿಂದ 60 ಕೊಡ್ತೀವಿ ಎನ್ನುವ ರೀತಿಯಲ್ಲಿ. ಆದ್ರೆ ರಾಷ್ಟ್ರೀಯ ಪಕ್ಷ ಆಗಿರುವಂತ ಕಾಂಗ್ರೆಸ್ ಅದಕ್ಕೆ ಒಪ್ಕೊಳ್ಳುತ್ತಾ ರೆಡಿ ಇಲ್ಲ. ಅವ್ರು ಈಗಾಗಲೇ ದೊಡ್ಡ ಮಟ್ಟಿಗೆ ರ್ಯಾಲಿ ಮಾಡ್ತಾ ಇದ್ದಾರೆ. ಈಗ ಬಿಹಾರದಲ್ಲಿ ಮತದಾರರ ಪರಿಷ್ಕರಣೆಯ ವಿಚಾರವನ್ನು ಇಟ್ಕೊಂಡು rahul Gandhi ನಿರಂತರವಾಗಿ ವಾಗ್ದಾಳಿ ಅಂತದೆಲ್ಲವನ್ನು ಕೂಡ ನಡೆಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಕೊಟ್ಟಷ್ಟು ಕ್ಷೇತ್ರಗಳನ್ನ ತಗೊಳ್ಳುವಂತ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ. ಹೀಗಾಗಿ ಒಂದು ಸಣ್ಣ ಸಮಸ್ಯೆ ಶುರುವಾಗ್ಬಿಟ್ಟಿದೆ. ಜೊತೆಗೆ ತೇಜಸ್ವಿ ಯಾದವ್ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ ಓಡಾಡ್ತಿದ್ದಾರೆ. ಅದನ್ನು ಒಪ್ಕೊಳ್ಳೋದಕ್ಕೂ ಕೂಡ ಇದೀಗ ಕಾಂಗ್ರೆಸ್ ರೆಡಿ ಇಲ್ಲ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಅವ್ರ ನಡುವೆ ತಿಕ್ಕಾಟ ಶುರುವಾಗಿದೆ. ಇದು ಒಂದಾದ್ರೆ, ಮತ್ತೊಂದು ಕಡೆಯಿಂದ ಕಮ್ಯುನಿಸ್ಟ್ ಪಕ್ಷಗಳಿದ್ದಾವಲ್ಲ, CPI, CPM ಇವರೆಲ್ಲರೂ ಕೂಡ ನಮಗೂ ಈಗ 50ಕ್ಕಿಂತ ಹೆಚ್ಚು ಸ್ಥಾನದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಕೊಟ್ಟಿಲ್ಲ ಅಂತಂದ್ರೆ ನಮ್ಮ ದಾರಿಯನ್ನ ನಾವು ನೋಡ್ಕೊಳ್ತೀವಿ ಎನ್ನುವಂತ ಮಾತನ್ನು ಹೊರಳ್ತಿದ್ದಾರೆ. ಅವರೇನಾದ್ರೂ ಬಿಟ್ಟು ಹೋದ್ರು ಅಂದ್ರೆ INDAಗೆ ತಕ್ಕ ಮಟ್ಟಿಗೆ ಪೆಟ್ಟು ಕೊಟ್ಟ ರೀತಿಯಲ್ಲಿ ಆಗುತ್ತೆ. ಇನ್ನೊಂದು ಕಡೆಯಿಂದ ಅಸಾದುದ್ದೀನ್ ಓವೈಸಿ, AIMIM ಕಳೆದ ಬಾರಿ ತುಂಬಾ ಕ್ಷೇತ್ರಗಳಲ್ಲಿ ಪೆಟ್ಟು ಕೊಟ್ಬಿಟ್ಟಿದ್ರು, ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ. INDA ಬಣ ಹತ್ರಕ್ಕೆ ಬಂದು ಯಾಕೆ ಸೋತೋಗ್ಬಿಡ್ತು ಅಂದ್ರೆ ಅದಕ್ಕೆ ಅಸಾದುದ್ದೀನ್ ಓವೈಸಿ ಕೂಡ ಒಂದು ಕಾರಣ. ಈ ಬಾರಿ ಓವೈಸಿ ಕೂಡ ಹೇಳ್ತಿದ್ದಾರೆ, ನೀವೇನಾದ್ರೂ ನನ್ನ ಸೇರಿಸ್ಕೊಂಡ್ರೆ ಓಕೆ, ಇಲ್ಲ ನಾನು ಬಿಟ್ರಿ ಅಂತಾದ್ರೆ ನಾನು ಕೂಡ ಈ ಚುನಾವಣೆಯಲ್ಲಿ ನಿಮಗೆ ಪೆಟ್ಟು ಕೊಡ್ತೀನಿ ಎನ್ನುವ ರೀತಿಯಲ್ಲಿ. ಇದು INDA ಬಣಕ್ಕೆ ಎದುರಾಗಿರುವಂತಹ ಸಮಸ್ಯೆ. ಇದು ಸದ್ಯಕ್ಕೆ ಅಲ್ಲಿ ನಡೀತಿರುವಂತಹ ಆಂತರಿಕ ಸಂಘರ್ಷ, ಒಂದಷ್ಟು ಬೆಳವಣಿಗೆ. ಅದರ ಆಚೆಗೆ ನಾನು ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದೆ, ಅದು ಪ್ರಶಾಂತ್ ಕಿಶೋರ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಸಾಕಷ್ಟು ಮಂದಿಗೆ prashanth Kishore ಯಾರು ಅಂತ ಗೊತ್ತಿರುತ್ತೆ, ಇನ್ನೊಂದಷ್ಟು ಮಂದಿಗೆ ಯಾರು ಏನು ಎತ್ತಂತ ಗೊತ್ತಿರ್ಲಿಕ್ಕಿಲ್ಲ. ಹೀಗಾಗಿ ಹೇಳ್ತಾ ಹೋಗ್ತೀನಿ. ಸದ್ಯ ಬಹಳ ದೊಡ್ಡ ಮಟ್ಟಿಗೆ ಬಿರುಗಾಳಿಯನ್ನೇ ಎಬ್ಬಿಸ್ತಾ ಇದ್ದಾರೆ. ದೆಹಲಿಯಲ್ಲಿ ಈ ಹಿಂದೆ ಅರವಿಂದ್ ಕೇಜ್ರಿವಾಲ್ ಬಂದು ಹೇಗೆ ಸದ್ದು ಮಾಡಿದ್ರು, ಅದಾದ ನಂತರ ಏನಾಯ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ ಆರಂಭದಲ್ಲಿ ಬಂದಾಗ ವಿಪರೀತ ಸದ್ದು ಮಾಡಿದ್ರಲ್ಲ, ಅದೇ ರೀತಿಯಾಗಿ prashanth Kishore ಇದೀಗ ಸದ್ದು ಮಾಡ್ತಾ ಇದ್ದಾರೆ. ಪ್ರಧಾನಿ Narendra modi ಮೊದಲ ಬಾರಿಗೆ ಪ್ರಧಾನಿಯಾಗುವಲ್ಲಿ prashanth Kishore ಪಾತ್ರ ಬಹಳ ದೊಡ್ಡ ಮಟ್ಟಿಗಿತ್ತು. ಚುನಾವಣಾ ತಂತ್ರಗಾರಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು, ಚುನಾವಣಾ ತಂತ್ರಜ್ಞ ಎನ್ನುವ ರೀತಿಯಲ್ಲಿ ಕರೆಸ್ಕೊಂಡಂತವ್ರು prashanth Kishore. ಅದಾದ ಬಳಿಕ ಕೇವಲ ಮೋದಿಗೆ ಮಾತ್ರ ಅಲ್ಲ, ತುಂಬಾ ಜನರು ಕೆಲಸ ಮಾಡಿದ್ದಾರೆ. ಇಲ್ಲಿ ತಮಿಳುನಾಡಲ್ಲಿ DMKಗೆ, ಪಶ್ಚಿಮ ಬಂಗಾಳದಲ್ಲಿ TMCಗೆ, ಸ್ವತಃ JDU nitish kumar ಅವರಿಗೂ ಕೂಡ ಕೆಲಸ ಮಾಡಿದ್ದಾರೆ. ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲರಿಗೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಅವರು ಕೆಲಸ ಮಾಡಿದ ಬಹುತೇಕ ಕಡೆಗಳಲ್ಲಿ ಆ ಪಕ್ಷಗಳು ಅಧಿಕಾರಕ್ಕೂ ಕೂಡ ಬಂದಿದ್ದಾವೆ. ಅಷ್ಟರ ಮಟ್ಟಿಗೆ ಚುನಾವಣಾ ತಂತ್ರಗಾರಿಕೆಯಲ್ಲಿ prashanth Kishore ಎಕ್ಸ್ಪರ್ಟ್. ಇಲ್ಲಿಯವರೆಗೆ ಅಂಥ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇದೀಗ ಹೆಚ್ಚು ಕಡಿಮೆ 2 ವರ್ಷದಿಂದ ತಮ್ಮದೇ ಪಾರ್ಟಿಯನ್ನ ಕಟ್ಕೊಂಡು ಬಿಹಾರದಲ್ಲಿ ಖಾಲಿ ಚಕ್ರ ಕಟ್ಕೊಂಡು ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಪ್ರಮುಖವಾಗಿ ಜನಸುರಾಗ್ ಎನ್ನುವಂತಹ ಪಕ್ಷ, ಅವರ ಆತಂಕ ಈಗ NDAಗೆ. ಯಾಕಂದ್ರೆ ಅವರು ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡ್ತಾ ಇರೋದು ಆಡಳಿತ ಪಕ್ಷದ ಭ್ರಷ್ಟಾಚಾರ, ಆಡಳಿತ ಪಕ್ಷದ ಲಂಚಬಾಕತನ, ಆಡಳಿತ ವಿರೋಧಿ ಅಲೆಯನ್ನ ಎತ್ತಿ ಹಿಡಿಯುವಂತ ಅಥವಾ ಎತ್ತಿ ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಾಗಿ NDAಗೆ ಇದೀಗ prashanth Kishore ಆತಂಕ ಶುರುವಾಗಿಬಿಟ್ಟಿದೆ. ಅವನ್ನ ಸೆಳೆಯುವಂತ ಪ್ರಯತ್ನ ಆಯ್ತು. ಆದ್ರೆ prashanth Kishore ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಯಾರ ಜೊತೆಗೂ ಮೈತ್ರಿ ಅಂತದ್ದೇನು ಕೂಡ ಇಲ್ಲ, ಪ್ರಮುಖ ಪಕ್ಷಗಳ ಜೊತೆಗೆ ನಮ್ಮ ಪಾಡಿಗೆ ನಾವು ಸ್ಪರ್ಧೆ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಈಗಾಗಲೇ ಒಂದಷ್ಟು ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಮಾಡುವ ಹಂತಕ್ಕೂ ಕೂಡ ಬಂದು ಬಿಟ್ಟಿದ್ದಾರೆ. ಹೀಗಾಗಿ ಅವ್ರು ಯಾವ ರೀತಿಯಾಗಿ ಪೆಟ್ಟು ಕೊಡ್ತಾರೆ ಎನ್ನುವಂತ ಕುತೂಹಲ ಎಲ್ರಿಗೂ ಕೂಡ ಇದೆ. ಹೆಚ್ಚಿನ ಸ್ಥಾನಗಳನ್ನ ಗೆದ್ಕೊಳ್ಳದೆ ಇದ್ದರೂ ಕೂಡ ಪೆಟ್ಟು ಕೊಡುವಲ್ಲಂತೂ prashanth Kishore ಯಶಸ್ವಿ ಆಗ್ತಾರೆ. ಜೊತೆಗೆ prashanth Kishore ಏನಾದ್ರೂ ಹೊಸ ಅಲೆಯನ್ನೇ ಎಬ್ಬಿಸ್ಬಿಡ್ತಾರಾ ಅನ್ನುವಂಥ ಕುತೂಹಲನೂ ಕೂಡ ಇದೆ. ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಅವರ ಸಮಾವೇಶಗಳಿಗೆ ಸೇರ್ತಿರುವಂತಹ ಜನರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಅವರ ಭಾಷಣ ಜನರಿಗೆ ಇಷ್ಟ ಆಗೋದಕ್ಕೆ ಶುರುವಾಗಿದೆ. ಇಲ್ಲಿವರೆಗೆ ಬಿಹಾರದಲ್ಲಿ ಬರೀ ಜಾತಿ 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 ಇಂಥದ್ದೇ ಮೊಳಗ್ತಾ ಇತ್ತು. ಅದರ ಆಚೆಗೆ ಇದೀಗ ಅಭಿವೃದ್ಧಿ ವಿಚಾರಗಳು ಮೊಳಗೋದಕ್ಕೆ ಶುರುವಾಗಿದೆ. ಅದ್ರಲ್ಲಿ prashanth Kishore ಎಷ್ಟರ ಮಟ್ಟಿಗೆ ಎಕ್ಸ್ಪರ್ಟ್ ಆಗ್ತಾನೆ ಕಾದ್ ನೋಡೋಣ. ನೀವೆಲ್ಲರೂ ಕೂಡ prashanth Kishore ಬಗ್ಗೆ ಒಂದು ಪ್ರತ್ಯೇಕವಾದಂಥ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ, ಒಂದು ಪ್ರತ್ಯೇಕವಾದ ವಿಡಿಯೋ ಮಾಡ್ತೀನಿ, ಅಂತವ್ರ ಬಗ್ಗೆ ತಿಳ್ಕೊಳ್ಬೇಕು ನಾವು. ಒಂದು ಸಣ್ಣ ಕುತೂಹಲ ಕಾರಣಕ್ಕಾಗಿ ನಾನು ತಿಳಿಸ್ತೇನೆ ನಿಮಗೆ. ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಓಕೆ ಅಂತ ಆದ್ರೆ. ಒಟ್ಟಾರೆ ನಿಮಗೆ ಏನ್ ಅನಿಸ್ತಾ ಇದೆ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅದನ್ನ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.